ಇತ್ತೀಚೆಗಷ್ಟೇ, ಅಂದರೆ ಓಪನ್ ಆಗಿ ಒಂದು ಎರಡು ತಿಂಗಳು ಆಗಿರ್ಬೋದು ಅಷ್ಟೇ, ಉಡುಪಿ ಪಾರ್ಕ್ ವ್ಯೂ ಹೋಟೆಲ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇದು ಎಲ್ಲಿರೋದು, ಇಲ್ಲಿ ಏನೇನು ಸಿಗತ್ತೆ ಎಲ್ಲವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೂ ಮೊದಲು ಹಾಯ್ ಫ್ರೆಂಡ್ಸ್, ಅನುಗ್ರಹ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ Usha V Bhat. J P Nagar seventh phase Gaurava ನಗರದಲ್ಲಿರುವಂತಹ ಉಡುಪಿ park view ಹೋಟೆಲಲ್ಲಿ ನಿಮಗೆ South Indian, Chinese, North Indian dish ಎಲ್ಲನೂ ಸಿಗತ್ತೆ. ನಾನಿಲ್ಲಿ masala dosa, open butter dosa, buns, juice ಹಾಗೆ ಹರಿಯಾಲಿ ಪನ್ನೀರ್ ರೈಸ್ ಕೂಡ ನಾನಿಲ್ಲಿ ಟೇಸ್ಟ್ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ನೀವೇನಾದರೂ ಮಂಗಳೂರು, ಉಡುಪಿ ಕಡೆ ಸಿಗುವಂತಹ ಬನ್ಸ್ ತಿನ್ನಬೇಕು ಅಂತಿದ್ದರೆ ಖಂಡಿತ ಉಡುಪಿ ಪಾರ್ಕ್ ವ್ಯೂಗೆ ವಿಸಿಟ್ ಮಾಡ್ಬೋದು. ನನಗಂತೂ ತುಂಬಾ ಇಷ್ಟ ಆಗಿತ್ತು. ಹೋಟೆಲು ಅಷ್ಟೇ ಕ್ಲೀನಾಗಿದೆ, ನೀಟಾಗಿದೆ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪ್ರೈಸ್ ಕೂಡ ಅಷ್ಟೇ ತುಂಬಾ ರೀಸನೇಬಲ್ ಆಗಿದೆ. ಒಬ್ಬರಿಗೆ ಹಂಡ್ರೆಡಿಂದ ಟೂ ಹಂಡ್ರೆಡ್ ಒಳಗೆ ಹೊಟ್ಟೆ ತುಂಬ ತಿನ್ನಬಹುದು. ಇದಲ್ಲದೆ ಚಾಟ್ಸ್ ಕೂಡ ಇಲ್ಲಿದೆ. ಸಂಜೆ ವೇಳೆ ನೀವು ಚಾಟ್ಸ್ ತಿನ್ನಬೇಕಂದ್ರೂ ಕೂಡ ವಿಸಿಟ್ ಮಾಡ್ಬೋದು. ಇಲ್ಲಿ ಸೆಲ್ಫ್ ಸರ್ವಿಸ್ ಇರುವಂಥದ್ದು. ನೀವು ಯಾವ ಡಿಶ್ ಆರ್ಡ್ರ್ ಮಾಡಿ ಮಾಡಿರ್ತೀರೋ ಅದನ್ನು ತಗೊಂಡು ಒಂದು ಕಡೆ ಕೂತ್ಕೊಂಡು ತಿನ್ಬೋದು. ಕೂತ್ಕೊಳ್ಳೋದಕ್ಕೂ ಬೇಕಾದಷ್ಟು ಜಾಗ ಇದೆ. Bengaluru ಲ್ಲಿ J P Nagar seventh phase Gaurav Nagar ಆಸುಪಾಸು ಇದ್ದರೆ ನೀವು ಒಂದು ಸಲ ವಿಸಿಟ್ ಮಾಡಿ. ಇಲ್ಲಿ ಸಿಗುವಂಥ ಡಿಶಲ್ಲಿ ನಿಮ್ಗೆ ಯಾವುದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ನೀವೇನಾದರೂ ನನ್ನ ವಿಡಿಯೋನ ಮೊದಲ ಬಾರಿಗೆ ನೋಡ್ತಿರೋದಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಮಸಾಲೆ ದೋಸೆ ಕೂಡ ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ಒಳಗಡೆ ಆಲೂಗಡ್ಡೆ ಪಲ್ಯ ಹಾಗೆ ಕೆಂಪು ಚಟ್ನಿ ಹಾಕಿದ್ದು ತುಂಬಾ ಚೆನ್ನಾಗಿತ್ತು. ಓಪನ್ ಬಟರ್ ಮಸಾಲೆ ದೋಸೆ ಇದಂತೂ ನನಗೆ ತುಂಬ ಇಷ್ಟ ಆಯಿತು. ದೋಸೆ ನನಗೆ ಜಾಸ್ತಿ ಆಯಿಲ್ ಆಯಿಲ್ ಅಂತ ಅನಿಸಿಲ್ಲ. ದೋಸೆ ಮೇಲೆ ಪುಡಿ ಹಾಕಿ ಹಾಗೆ ಅದರ ಮೇಲಿಂದ ಆಲೂಗಡ್ಡೆ ಪಲ್ಯ ಮತ್ತು ಬೆಣ್ಣೆ ಹಾಕಿ ಚಟ್ನಿ ಮತ್ತು ಸಾಂಬಾರು ಜೊತೆ ಕೊಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು.